ಹಾಯ್, ಹಲೋ, ನಮಸ್ತೆ. ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಆ್ಯಕ್ಚುಲಿ ಇದು ಭೀಮನ ಅಮಾವಾಸ್ಯೆ ಏನು ಪೂಜೆಯನ್ನು ಮಾಡಿದ್ವಲ್ಲ, ವ್ರತವನ್ನು ಮಾಡಿದ್ವಲ್ಲ, ಅದೇ ದಿನದ ಮಧ್ಯಾಹ್ನದಿಂದ ರಾತ್ರಿಯವರೆಗಿನ ವಿಡಿಯೋ ಆಗಿರುತ್ತೆ. ಸೊ ಇವತ್ತು ಒಂದು ವಿ ಈ ವಿಡಿಯೋದಲ್ಲಿ ಎಕ್ಸ್ಪೆಷಲಿ ಕೆಲವೊಂದು ಪೂಜಾ ಮಾಹಿತಿಗಳ ಬಗ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸೊ ಅದಕ್ಕೋಸ್ಕರ. ಯಾಕಂದರೆ ಇದು ಶ್ರಾವಣ, ಶ್ರಾವಣದಲ್ಲಿ ನಾವು ಏನೇ ಭಗವಂತನಿಗೆ ಕೊಟ್ಟರೂ ಅದು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಶ್ರಾವಣದಲ್ಲಿ ಯಾವ ವ್ರತಗಳನ್ನು ಮಾಡಬಹುದು ಅನ್ನೋದಕ್ಕೆ ಒಂದೆರಡು ಮೂರು ವ್ರತಗಳನ್ನು ಹೇಳ್ಕೊಡ್ತೀನಿ, ಹಾಗೆಯೇ ಒಂದಷ್ಟು ಮಾಹಿತಿನೂ ಸಹ ತಿಳಿಸ್ಕೊಡ್ತೀನಿ. ಆಮೇಲೆ ಕೆಲವೊಬ್ಬರು ಕೊನೆಯದಾಗಿ ನೋಡೋರಿಗೆ ಮಾತ್ರನೇ ಒಂದು ಇಂಪಾರ್ಟೆಂಟ್ ನೋಟ್ ಸಹ ಇರುತ್ತೆ, ಅದು ಕೊನೆಯವರೆಗೂ ನೋಡೋರಿಗೆ ಮಾತ್ರ. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಸಂದೇಹ ಇದ್ದರೂ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವಾಗಲೂ ನಾನು ಆನ್ಸರ್ ಮಾಡೋಕ್ಕೆ ರೆಡಿಯಾಗಿರ್ತೀನಿ. ಹಾಗಿದ್ರೆ ಇನ್ನೂ ತಡ ಯಾಕೆ, ಬನ್ನಿ ವ್ಲಾಗಲ್ಲಿ ಹೋಗೋಣ. ಸೊ ಫಸ್ಟಿಗೆ ಇಲ್ಲಿ ನಾನು ಬಸ್ಸಾರು ಮಾಡೋಣ ಅಂತ ಹೇಳಿ ಎಲೆಕೋಸಿನ ಬಸ್ಸಾರು ಯಾರಿಗೆಲ್ಲ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಅಥವಾ ನಿಮ್ಗೆ ಯಾವ ಬಸ್ಸಾರು ಅಂದರೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಯೂಶ್ವಲಿ ನಾವು ಏನು ಮಾಡ್ತೀವಿ, ಕಾಳನ್ನು ಅಂದರೆ ಕಡಲೆಬೇಳೆ ಕೋಸನ್ನು ಹಾಕಿನೇ ಯೂಶ್ವಲಿ ನಾವು ಅಡುಗೆನ ಮಾಡ್ತೀವಿ ಅಲ್ವಾ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕೋಸನ್ನು ನೀವು ಒಂದೇ ಸತಿ ಎಲ್ಲನೂ ಹಾಕಿ ಉಪ್ಪು ಹಾಕೋದ್ರಿಂದ ಒಂದು ಸೈಡೆಲ್ಲ ಉಪ್ಪಾಗಿರುತ್ತೆ, ಇನ್ನೊಂದು ಸೈಡಲ್ಲಿ ಎಲ್ಲ ಒಂದು ರೀತಿ ಸಪ್ಪೆ ಸಪ್ಪೆ ಥರ ಅನ್ನಿಸ್ತಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಾದ್ರೆ ಒಂದು ಲೇಯರು ಬೇಳೆ ಮತ್ತು ಕೋಸನ್ನು ಹಾಕಿದ ಮೇಲೆ ನೆಕ್ಸ್ಟು ಉಪ್ಪನ್ನು ಹಾಕಿಬಿಡಿ, ಕಲ್ಲುಪ್ಪು. ಅದಾದಮೇಲೆ ಇನ್ನೆರಡು ಲೇಯರು ತೊಳ್ಕೊಂಡಿರುವಂತಹ ಕೋಸನ್ನು ಹಾಕ್ಕೊಂಡು ಎರಡು ವಿಜಿಲನ್ನು ಹಾಕಿಸ್ಕೊಂಡ್ರೆ ಕೋಸು ಚೆನ್ನಾಗಿ ಬೆಂದಿರುತ್ತೆ, ಹಾಗೆಯೇ ಕಡಲೆಬೇಳೆನೂ ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಈಗ ಬೆಂದಿರುವಂತಹ ಎಲೆಕೋಸನ್ನು ನಾನಿಲ್ಲಿ ಸೊಬ್ಬಕ್ಸೋ ಬಟ್ಲಿಗೆ ಹಾಕ್ಕೊಂಡು ಬಗ್ಗಿಸ್ತಾ ಇದ್ದೀನಿ. ಸೊ ಇದ್ರ ಪಾಡಿಗೆ ಇದು ಬಸ್ಸಾರು ನಾನು ರೆಸಿಪಿ ಶೇರ್ ಮಾಡ್ತಾ ಇರ್ತೀನಿ, ನಿಮಗೆ ಆ್ಯಸ್ ಯೂಶುವಲ್ ಗೊತ್ತಾಗುತ್ತಲ್ವ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀನಿ ಅಂತ ಹೇಳಿ. ಸೊ ನೋಡ್ಕೋತಾ ನೀವು ಸಹ ಈ ಬಸ್ಸಾರನ್ನ ಒಂದು ಸತಿ ಮನೇಲಿ ಟ್ರೈ ಮಾಡಿ. ಆಮೇಲೆ ಹಳ್ಳಿಗಳ ಕಡೆ ಬಸ್ಸಾರು ಅಂದರೆ ತುಂಬಾ ಫೇಮಸ್ಸು. ಬಸ್ಸಾರು, ಮುದ್ದೆ, ಪಲ್ಯ, ಸ್ವಲ್ಪ ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ಏನಾದರೂ ಬೋಂಡ ಬಜ್ಜಿ ಅಥವಾ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಕಾಂಬಿನೇಷನ್ನು. ಮತ್ತು ನಮ್ಮ ಕಡೆ ಎಲ್ಲ ಹೊಲಕ್ಕೆಲ್ಲ ಕೆಲ್ಸಕ್ಕೆ ಬರ್ತಾರಲ್ವ, ಸೊ ಅಂಥವ್ರಿಗೆಲ್ಲ ಈ ಥರ ಬಸ್ಸಾರು ಮಾಡಿ ತೊಗೊಂಡೋದ್ರೆ ಒಂದು ಮುದ್ದೆ ತಿನ್ನೋ ಜಾಗದಲ್ಲಿ ಎರಡೆರಡು ಮುದ್ದೆನೂ ಸಹ ಈಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಬಸ್ಸಾರು ಅನ್ನೋದು. ಸೊ ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ ಒಂದು ಎರಡು ವರ್ಷ ನಾವು ತೋಟ ಮಾಡಿದಾಗ ನಾನು ನಮ್ಮ ಅಕ್ಕನೂ ಫಸ್ಟ್ ವರ್ಷ ನನಗೆ ಹೇಳ್ಕೊಟ್ರು ಈ ಥರ ಮಾಡಬೇಕು ಅದೆಲ್ಲನೂ.
ಸೆಕೆಂಡ್ ಟೈಮ್ಗೆ ನಮ್ಮ ಅಕ್ಕನೂ ತೋಟಕ್ಕೆ ಹೋಗ್ಬಿಡ್ತಾಯಿದ್ರು. ಅಲ್ಲಿ ನೋಡ್ಕೋಬೇಕಲ್ಲ, ಯಾರಾದರೂ ಒಬ್ರು ಇರಬೇಕು ಅಂತ ಹೇಳಿ ಅವ್ರು ತೋಟಕ್ಕೆ ಹೋದರೆ ನಾನು ಮುದ್ದೆ, ಸಾಂಬಾರು, ಬಜ್ಜಿ, ಅನ್ನ ಎಲ್ಲನೂ ಮಾಡಿ ಪ್ಯಾಕ್ ಮಾಡಿ ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಮತ್ತು ಹಾಗೆಯೇ ಬಡಿಸ್ಬಿಟ್ಟು ಸಹ ಬರ್ತಾಯಿದ್ದೆ. ಆವಾಗ ಒಂಥರ ಖುಷಿ ಗೊತ್ತಾ, ಹಳ್ಳಿ ವಾತಾವರಣನೇ ಒಂಥರ ಖುಷಿ. ಆದರೆ ಇವಾಗ ಅಟ್ ಪ್ರೆಸೆಂಟು ಎಲ್ಲ ಕಡೆಯೂ ಅಪಾರ್ಟ್ಮೆಂಟು ಮತ್ತು ವಿಲ್ಲಾಗಳು ಈ ಥರ ಆಗೋದ್ರಿಂದ ನಮ್ಮ ಕಡೆಯೂ ಇವಾಗ ಎಲ್ಲರೂ ಹೊಲ ಮಾಡೋದು ತುಂಬಾ ತೀರಾ ಕಡಿಮೆನೇ ಆಗೋಗಿದೆ. ಸೊ ನೋಡಬೇಕು ಹೇಗೆ ಏನು ಮುಂದೆ ಆದರೂ ರಾಗಿನ ಕೊಂಡ್ಕೊಳ್ಳೋ ಅಂಥ ಕರ್ಮ ಬರದೇ ಇದ್ದರೆ ಸಾಕಪ್ಪ ಅಂತ ಅಷ್ಟೇನೆ. ಯಾಕೆ ನಾನು ಕರ್ಮ ಅಂತ ಇದ್ನಿ ಅಂದರೆ, ಉಳಕ್ಕೆ ಅಂದರೆ ಮಾಡೋಕ್ಕೆ ಭೂಮಿ ಇದ್ದೂ ನಾವೇನೂ ಮಾಡ್ತಾಯಿಲ್ಲ ಅಂತಂದರೆ ಅದು ಕರ್ಮನೇ ಅಲ್ವಾ. ಸೊ ಆ ತಾಯಿ ನಮಗೆ ಅಂತ ಸಿಕ್ಕಾಗ ಅದನ್ನು ಯೂಸ್ ಮಾಡಿಕೊಂಡು ರಾಗಿನೋ ಹುರುಳಿಕಾಳು ಏನಾದರೂ ಒಂದು ಬೆಳೀತಾ ಇದ್ದರೆ ನಮ್ಮ ಮುಂದೆ ಬರೋ ಪೀಳಿಗೆಗೂ ನಾವು ರೈತರು ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಆದರೆ ಅಟ್ ಪ್ರೆಸೆಂಟ್ ಇವಾಗ ಏನಾಗಿದೆ ನಮ್ಮ ಊರಲ್ಲಿ ಅಂತಂದರೆ, ಸುತ್ತಲೂ ಬಿಲ್ಡಿಂಗ್ಗಳು ಬರ್ತಾಯಿದ್ರೆ ಸೆಂಟ್ರಲ್ ನಾವು ಮಾತ್ರ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಇವಾಗ ನಾವು ಮಾಡ್ತಾಯಿಲ್ಲ ಅಷ್ಟೇನೆ. ಬಟ್ ಈ ವರ್ಷ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ದೇವ್ರ ದಯೆ, ಏನು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ, ತಾಯಿ ಆಶೀರ್ವಾದ. ಸೊ ಬನ್ನಿ ಹಾಗಿದ್ರೆ ಇವತ್ತು ಶ್ರಾವಣದಲ್ಲಿ ಯಾವ್ಯಾವ ಪೂಜೆಗಳನ್ನು ಮಾಡಿದರೆ ಒಳ್ಳೆಯದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಾನು ಈಗಾಗಲೇ ರಾಯರ ವ್ರತವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಆ ವಿಡಿಯೋನ ಕೊಡ್ತೀನಿ, ಒಂದು ಸತಿ ನೋಡಿ. ಆ ವ್ರತವನ್ನು ಸಹ ನೀವು ಈ ಶ್ರಾವಣದಲ್ಲಿ ಮಾಡ್ಬೋದು. ಹಾಗೆಯೇ ಉಪ್ಪಿನ ದೀಪದ ವ್ರತವನ್ನು ಸಹ ಮಾಡಬಹುದು. ನಾನು ಎರಡು ವರ್ಷ ಉಪ್ಪಿನ ವ್ರತ ಉಪ್ಪಿನ ದೀಪ ಮಾಡಿದೆ. ಬಟ್ ಅದಾದಮೇಲೆ ನನಗೊಂದು ಹುಳ ಬಂತು ತಲೆಗೆ. ಸೊ ಅದ್ರ ಅದಕ್ಕೋಸ್ಕರ ಬೇಡದೇ ಇರೋ ಮನಸ್ಸಲ್ಲಿ ಯಾವುದೇ ವ್ರತ ಮಾಡಬಾರ್ದು ಅಂತ ಹೇಳಿ ಅಲ್ಲಿಗೆ ನಾನು ಉಪ್ಪಿನ ದೀಪವನ್ನು ಮಾಡೋದು ನಿಲ್ಲಿಸಿದೆ. ಅದಾದ ಮೇಲೆ ವಾರಾಹಿ ಅಮ್ಮನವರ ನವರಾತ್ರಿ ಏನು ಕಳೆದ ವಾರ ಆಯಿತು, ಸೊ ಅದನ್ನು ಪೂಜೆ ಮಾಡ್ಬೋದಾಗಿತ್ತು. ಆದರೆ ನೀವು ಇವಾಗ್ಲೂ ಸಹ ಏನು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೀರಲ್ವಾ, ಸೇಮ್ ಅದೇ ಥರ ವಾರಾಹಿ ಅಮ್ಮನವರಿಗೆ ಒಂದು ವಾರದ ಕಾಲ ನಾವು ತುಪ್ಪದ ಬತ್ತಿಯನ್ನು ಹಚ್ಚಿ ದೀಪ ದೀಪಾರಾಧನೆ ಮಾಡಿ ವಾರಾಹಿ ಅಮ್ಮನವರಿಗೆ ಇಷ್ಟವಾದ ನೈವೇದ್ಯಗಳನ್ನು ಮಾಡಿ ಇಟ್ಟು ಪೂಜೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗೋದ್ರಿಂದನೂ ಸಹ ಆ ವ್ರತನೂ ಸಹ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಸಹ ಮಾಡಿಸ್ತಾರೆ. ಮಾಡ್ಸೋಕ್ಕಾಗೋದಿಲ್ಲ ಅನ್ನೋರು ಮನೆಯಲ್ಲಿ ಸಿಂಪಲ್ಲಾಗಿ ನೀವು ಪೂಜೆಗಳನ್ನು ಮಾಡ್ತೀರಲ್ವ, ಆವಾಗ ಸತ್ಯನಾರಾಯಣ ಸ್ವಾಮಿಯ ರತ್ ಅದು ಕತೆ ಪುಸ್ತಕ ಬರುತ್ತಲ್ಲ, ಆ ಪುಸ್ತಕನೂ ಸಹ ನೀವು ಓದಿದರೆ ವ್ರತ ಮಾಡಿದಷ್ಟೇ ಪುಣ್ಯ ಸಿಗುತ್ತೆ. ಸೊ ಈ ಪೂಜೆನೂ ಸಹ ನೀವು ಮಾಡ್ಬೋದು. ಶ್ರಾವಣದಲ್ಲಿ ನಮಗೆ ಪ್ರತಿಯೊಂದು ದಿನವೂ ಬಹಳನೇ ಮುಖ್ಯ.
ನಿಮಗೆ ಒಂದು ದಿನ ಮಾಡೋಕ್ಕಾಗಲಿಲ್ಲ ಅಂದರೂ ಸೆಕೆಂಡ್ ಡೇ ಆದರೂ ಈ ರೀತಿ ವ್ರತಗಳನ್ನು ಮಾಡ್ತಾ ಹೋಗಿ, ಒಳ್ಳೆಯದಾಗಲಿ. ಆಮೇಲೆ ತುಂಬ ಜನ ಹೇಳ್ತಾ ಇದ್ರಲ್ವ, ನಮಗೆ ಮಕ್ಕಳಾಗಬೇಕಕ್ಕ, ಅದಕ್ಕೇನಾದರೂ ಹೇಳಿ ಅಂತ. ಯಾರಿಗೆಲ್ಲ ಮಕ್ಕಳಾಗದೇ ಇರುವಂತಹ ಸಮಸ್ಯೆ ಇರುತ್ತೋ ಅಂಥವರಿಗೆ ಈ ಮಂಗಳವಾರ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಮಗೆ ನಾಗರ ಪಂಚಮಿ ಬಂದಿದೆ ಮಂಗಳವಾರ. ಅದು ಸುಬ್ರಹ್ಮಣ್ಯ ಸ್ವಾಮಿಗೆ ಶ್ರೇಷ್ಠವಾದ ದಿನದಂದು ನಮಗೆ ನಾಗರ ಪಂಚಮಿ ಬಂದಿರೋದು ಇನ್ನೂ ಒಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ಅವತ್ತಿನ ದಿನ ನಿಮಗೆ ಹತ್ತಿರದಲ್ಲಿರುವಂತಹ ಹುತ್ತಕ್ಕೆ ಹೋಗಿ ಹಾಲೆರೆದು ಪೂಜೆ ಮಾಡಿ ದಾರ ಕಟ್ಟಿ ವ್ರತವನ್ನು ಮಾಡಿದ್ರೂ ಸಹ, ಸುಬ್ರಹ್ಮಣ್ಯ ಸ್ವಾಮಿಯ ವ್ರತವನ್ನು ಸಹ ಮಾಡಿದ್ರೂ ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕೆಲವೊಂದು ಯಾಕೆ ಮಕ್ಕಳಾಗೋದಿಲ್ಲ ಅಂತಂದರೆ ಅವರಲ್ಲಿ ಈ ದೋಷಗಳಂತ ಇರುತ್ತೆ. ರಾಹು ದೋಷ, ಕೇತು ದೋಷ, ಕುಜ ದೋಷ, ಮತ್ತು ನಾಗದೋಷ, ಈ ರೀತಿ ಎಲ್ಲನೂ. ಸೊ ಅಂಥವರು ಷಷ್ಠಿಲಿ ಹೋಗಿ ಎಲ್ಲದಕ್ಕೂ ಸೇರಿಸಿ ಒಂದು ಪರಿಹಾರ ಅಂತ ಮಾಡಿಸ್ಕೊಂಡು ಬಂದ್ರೂ ಸಹ ಮನೆಗೆ ಒಳ್ಳೆಯದಾಗತ್ತೆ. ಆಮೇಲೆ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋ ಮಾಹಿತಿ ಏನಂದರೆ, ನಾಗದೋಷ ಇರೋರು ಮಾತ್ರ ಹೋಗಿ ಪೂಜೆ ಮಾಡಿಸ್ತಾರೆ, ಅದು ತಪ್ಪು ಕಲ್ಪನೆ. ಸುಬ್ರಹ್ಮಣ್ಯ ಸ್ವಾಮಿ ವ್ರತ ಪೂಜೆ ಯಾರು ಮಾಡ್ಬೋದು ಅಂದರೆ ಎಲ್ಲರೂ ಮಾಡ್ಬೋದು. ಅದಕ್ಕೆ ಇದೇ ಥರ ಮಿತಿ ಇತಿ ಅನ್ನೋದು ಇಲ್ಲ. ನಮ್ಗೆ ಯಾರು ಕಷ್ಟ ಇದೆಯೋ, ಯಾರಿಗೆ ಏನೂ ಮಾಡಿದ್ರೂ ನಮಗೆ ಸಕ್ಸಸ್ ಸಿಗ್ತಾ ಇಲ್ಲ, ಎಲ್ಲದರಲ್ಲೂ ಲಾಸ್ ಆಗ್ತಾ ಇದೆ ಅನ್ನೋರು ಸಹ ಹೋಗಿ ಆ ಒಂದು ವ್ರತಗಳನ್ನು, ಆ ಒಂದು ಪೂಜೆಗಳನ್ನು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದಲ್ಲಿ ಘಾಟಿ ಆಗಿರಲಿ, ಕುಕ್ಕೆ ಆಗಿರಲಿ, ಈ ರೀತಿಯಾದಂತಹ ದೇವಸ್ಥಾನಗಳಿಗೆ ಹೋಗಿ ನಾವು ನಾಗದೋಷ ನಿವಾರಣೆ ಸಹ ಮಾಡಿಸ್ಕೊಂಬರೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇವಾಗಂತೂ ಶ್ರಾವಣ ಆಗಿರೋದ್ರಿಂದ ಪ್ರತಿಯೊಂದು ದೇವಸ್ಥಾನದಲ್ಲೂ ಸಹ ರಶ್ ಇರ್ತಾರೆ. ಸೊ ಸಿಂಪಲ್ಲಾಗಿ ನೀವು ಈ ಮಂಗಳವಾರ ನಾಗರ ಪಂಚಮಿ ಹಬ್ಬ ಏನಿದೆಯಲ್ಲ, ಅವ ಅವತ್ತಿನ ದಿನ ನೀವು ಹೋಗಿ ಹುತ್ತಕ್ಕೆ ಹಾಲು ಎರ್ಕೊಂಬನ್ನಿ, ಅದೂ ಅಷ್ಟೇ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಅಲ್ಲಿ ರೀ ನೀವೇನು ಹಾಲು ಹಾಕ್ತೀರಲ್ವ, ಹಾಲಲ್ಲಿ ನೆಂದಿರುವ ಮಣ್ಣನ್ನು ಸಹ ಮನೆಗೆ ತಂದು ಮನೆಯವರೆಲ್ಲರೂ ಹಣೆಗೆ ಇಟ್ಕೊಂಡು ಮತ್ತು ಮನೆಯಲ್ಲಿ ಆ ಒಂದು ಮಣ್ಣನ್ನು ನೀರ ನೀರಲ್ಲಿ ನೀಟಾಗಿ ಕಲಸ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ತೆಳ್ಳಗೆ ಕಲಸಿ ಮನೆ ಸುತ್ತಲೂ ಹಾಕೋದ್ರಿಂದ ಮನೆಯಲ್ಲಿ ಇನ್ ಕೇಸ್ ನೆಗೆಟಿವ್ ಅನ್ನೋದು ಇದ್ದರೆ ಆ ಒಂದು ಮಾಡೋದ್ರಿಂದ ಆಚೆ ಹೋಗುತ್ತೆ ಮತ್ತು ಮನೆಯಲ್ಲಿ ಆದಷ್ಟು ಪಾಸಿಟಿವಿಟಿ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದಿಷ್ಟು ವ್ರತಗಳನ್ ವ್ರತಗಳ ಬಗ್ಗೆ ಆದರೆ, ಇನ್ನು ಕೆಲವೊಬ್ಬರು ನಾನು ಹೇಳ್ತೀನಿ, ಆ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ, ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಕಮೆಂಟ್ ಮಾಡಬೇಡಿ ಮಾಡಬೇಡಿ ಅಂತ ಹೇಳಿ ಅಷ್ಟಾದರೂ ಬಂದು ಅದ್ರ ಬಗ್ಗೆನೇ ಕಮೆಂಟ್ ಮಾಡ್ತಾರೆ. ಕೆಲವೊಬ್ಬರು ನಿಜವಾಗ್ಲೂ ಹೇಳ್ತೀನಿ, ಅದೇನು ಅವರು ನಿಜವಾಗ್ಲೂ ಅವ್ರಿಗೇನು ಕಣ್ಣು ಕಾಣಿಸುತ್ತೋ ಅಥವಾ ಕುರುಡರಾಗಿ ನಮ್ಮ ವಿಡಿಯೋಗಳೆಲ್ಲ ನೋಡ್ತಾರಾ ಅಂತ ಗೊತ್ತಿಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳ್ಕೊಳ್ಳೋಷ್ಟು ಪರಿಜ್ಞಾನ ಇಲ್ಲ ಅಂತ ಅನ್ನೋರಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಇನ್ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಸೊ ಏನು ವೀವರ್ಸ್ನ ನೀವು ಹಾಗೆ ಅನ್ಬಾರ್ದಾಗಿತ್ತು ಅಂತ ಹೇಳಿ. ನಾನು ವೀವರ್ಸ್ ಅಂತ ಎಲ್ಲಿ ಹೇಳಿದ್ದೀನಿ, ಫಾಲೋವರ್ಸ್ ಅಂತ ಹೇಳಿರೋದು, ವೀವರ್ಸ್ ಅಂತ ನಾನು ಹೇಳೇ ಇಲ್ಲ.
ಫಾಲೋವರ್ಸ್ ಅಂತ ಯಾಕೆ ಅಂದಿದ್ದೀನಿ ಅಂದರೆ, ಅವ್ರಿಗಿರೋ ಫಾಲೋವರ್ಸಲ್ಲಿ ಒಬ್ರಿಗಾದರೂ ಅನಿಸಿಲ್ವಾ ಅದು ತಪ್ಪು, ಅವ್ರು ಮಾಡಿದ ತಪ್ಪು ಅಂತ? ಯಾಕೆ ನೀವು ಹೋಗಿ ಕಮೆಂಟ್ ಮಾಡ್ತಾ ಇಲ್ಲ ಅಲ್ಲಿ ಅಂತ ಹೇಳಿದ್ದೀನಿ ಹೊರತು, ನೀವು ವ್ಯೂಸು ವೀವರ್ಗೆ ಏನು ಗೊತ್ತಾ ಆ ಥರ ನಾನು ವೀವರ್ ಅಂತ ನಾನು ಅಂದೇ ಇಲ್ಲ. ಸೊ ಬೇಕಾದ್ರೆ ಯಾಕಂದರೆ ನಾನು ಮಾತಾಡೋ ಮಾತಲ್ಲಿ ನನಗೆ ತುಂಬಾ ನಿಗಾ ಇರುತ್ತೆ. ನಾನು ಏನು ಮಾತಾಡ್ತಾ ಇದ್ದೀನಿ, ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅನ್ನೋದು ಅಷ್ಟು ನನಗೆ ಗೊತ್ತಿರುತ್ತೆ. ಸೊ ಗೊತ್ತಿರೋದಕ್ಕೇ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಕಮೆಂಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ವಿಡಿಯೋನ ನೀಟಾಗಿ ಕೊನೆಯವರೆಗೂ ನೋಡಿ, ಆಮೇಲೆ ನೀವು ಕಮೆಂಟನ್ನು ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಬಂದು ಸುಮ್ಮನೆ ನೀವು ಮಾಡೋದು ಒಂದು ಕಮೆಂಟ್ಗೆ ಓದೋ ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ? ಅಂದರೆ ಒಬ್ಬರು ನ್ಯಾಯದ ಪರವಾಗಿ ನಿಂತ್ಕೊಂಡ್ರೆ ಇಷ್ಟೇ ಅಲ್ವಾ? ಮತ್ತು ಇನ್ನೊಬ್ಬರು ಪಾಪ ಅವ್ರು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದರು, ಅಕ್ಕ ಯಾಕೆ ಈ ಇದಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದರೆ, ಅಂದರೆ ಆ ಹುಡುಗಿ ಹೆಸರು ಹೇಳೋದು ಬೇಡ, ಆ ಹುಡುಗಿಗೆ ಯಾಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಇಂಥವ್ರು ಇರೋದ್ರಿಂದಾನೇ ಅಕ್ಕ ಅಂತ ಹೇಳಿ ಒಳ್ಳೆಯದಾಗಿ ಹೇಳಿದ್ರು. ಅಫ್ಕೋರ್ಸ್ ಹೌದು, ಇಲ್ಲಿ ನಮ್ಮಲ್ಲಿ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಒಂದು ರೀತಿ ಶತ್ರು ಥರ ನೋಡ್ತಾರೆ. ಸೊ ಗಂಡು ಮಕ್ಕಳಾದರೂ ಕೂತು ಹೌದಲ್ವಾ ಇವ್ರು ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ, ಅವ್ರು ಮಾಡಿದ ತಪ್ಪು ಅಂತನಾದರೂ ಯೋಚನೆ ಮಾಡ್ತಾರೆ. ಆದರೆ ಈ ಹೆಣ್ಮಕ್ಳು ಹಾಗಲ್ಲ, ಹೆಣ್ಮಕ್ಳು ಹೆಣ್ಮಕ್ಳೇ ಶತ್ರು ಅನ್ನೋದಕ್ಕೆ ಇಂಥ ಕೆಲವೊಬ್ಬರು ಬಂದು ಕಮೆಂಟ್ ಮಾಡ್ತಾರಲ್ವಾ, ಅಂಥವರೇ ಸಾಕ್ಷಿ. ಸುಮ್ಮನೆ ಬರೋದು, ಒಂದು ಬ್ಯಾಡ್ ಕಮೆಂಟ್ ಹಾಕ್ಬಿಟ್ಟು ಹೋಗ್ಬಿಡೋದು. ಅದು ಅನಿಸುತ್ತೆ ಮೋಸ್ಟ್ಲಿ ಇದೂ ಒಂದು ಏನಂತಾರೆ ಫೇಕ್ ಅಕೌಂಟಿಂದನೇ ಕಮೆಂಟ್ ಮಾಡ್ತಾರೋ ಏನೋ, ಯಪ್ಪಾ ಇಷ್ಟೊಂದು ಫೇಕ್ ಅಕೌಂಟು ಈ ಥರ ಎಲ್ಲ ನಮಗೆ ಬರೋದಿಲ್ಲ, ನಾವಿರೋದೇ ಹೀಗೆ. ಅವಳ ಥರ ಮೇಲ್ಗಡೆ ನೈಸಾಗಿ ಮಾತಾಡಿ ಒಳಗಡೆ ಒಳಗಡೆ ಈ ಥರ ಎಲ್ಲ ಮಾತಾಡೋದು ತುಂಬಾ ತಪ್ಪು. ಅದು ನಮ್ಮ ಮನಸ್ಸಿಗೇನೆ ನಾವು ಮನಸ್ಸಾಕ್ಷಿ ಬಿಟ್ಟು ನಡೆಯೋದು ಅಂತಾರಲ್ಲ ಹಾಗೆ. ಸೊ ಅಂಥವ್ರಿಗೇನು ಮಾಡೋಕ್ಕಾಗೋದಿಲ್ಲ ಬಿಡಿ. ಮತ್ತು ಇನ್ನೊಬ್ಬರು ಸಿಸ್ಟರ್ ಹೇಳಿದರು, ಅಕ್ಕ ಅವಳು ಸಾರಿ ಕೇಳಲ್ಲ ಬಿಟ್ಬಿಡಿ ಅಕ್ಕ ಸುಮ್ಮನೆ ಯಾಕೆ ಅಂತ ಹೇಳಿ. ಅದು ಹೆಂಗೆ ಬಿಡೋಕ್ಕಾಗತ್ತೆ, ಇಷ್ಟೆಲ್ಲ ಆದಮೇಲೆ ಅವಳು ಇನ್ನೂ ಸ್ವಲ್ಪನೂ ಎಚ್ಚೆತ್ಕೊಳ್ದೆ ಒಂದು ರೀತಿ ಅಸಡ್ಡೆಯಿಂದ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾವು ಇಳಿಸ್ಲಿಲ್ಲ ಅಂತಂದರೆ ನಾಳೆ ದಿನ ಮತ್ತೊಬ್ಬರು ಇದಕ್ಕೆ ಸಿಕ್ಕಾಕ್ಕೋಬೋದು. ಆಮೇಲೆ ಅವಳ ಪರವಾಗಿ ಒಬ್ಬರು ಮೂರು ಜನ ವಿಡಿಯೋ ಮಾಡಿದರು, ಸ್ಯಾರಿನ ಪರ್ಚೇಸ್ ಮಾಡಿ ಅದ್ರ ರಿವ್ಯೂ ಕೊಟ್ಟು ಅಂತ. ನೋಡಿ, ನಿಮಗೆ ಒಳ್ಳೆ ಸ್ಯಾರಿ ಕೊಟ್ಟಿರ್ಬೋದು, ಈ ವಿಡಿಯೋ ಅವ್ರು ನೋಡ್ತಾರೋ ನೋಡಲ್ಲ ನಂಗೆ ಗೊತ್ತಿಲ್ಲ, ನಿಮಗೆ ಅದು ಚೆನ್ನಾಗಿರ್ಬೋದು, ನಿಮಗೆ ಒಳ್ಳೆ ಕ್ವಾಲಿಟಿದು ಬಂದಿರ್ಬೋದು. ಆದರೆ ಅವ್ರು ಏನು ಕಸ್ಟಮರ್ ಸೆಲ್ ಇವಾಗೇನು ಜಗಳ ನಡೀತಾ ಇದೆ ಸೆಲ್ಲರ್ಗೆ, ಅಯ್ಯೋ ಸಾರಿ ಬೈಯರ್ಗೆ, ಅವರಿಗೆ ಚೆನ್ನಾಗಿರೋ ಸೀರೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಹೋಗಲಿ, ಆ ವಾಟ್ಸಪ್ಪಲ್ಲಿ ನಿಮಗೇನಾದರೂ ಹಾಕಿ ಅಂದರೆ ನಾನು ಹಾಕ್ಬಿಡ್ತೀನಿ ನಿಜವಾಗ್ಲೂ, ಕಾಪಿರೈಟ್ ಬಂದರೂ ಪರವಾಗಿಲ್ಲ ಅಂತ. ಅಷ್ಟು ಹೊಲ್ಸಾಗಿ ಇವಮ್ಮ ಬೈಯರು, ಅಯ್ಯೋ ಸಾರಿ ಸೆಲ್ಲರು, ನನಗೆ ಈ ಸೆಲ್ಲರು ಬೈಯರೇ ಕನ್ಫ್ಯೂಷನು, ಮಾರೋ ಆ ಅಮ್ಮ ಬಟ್ಟೆ ಅಂಗಡಿ ಇಟ್ಕೊಂಡಿರೋಳು ಎಷ್ಟು ಹೊಲ್ಸಾಗಿ ವಾಟ್ಸಪ್ಪಲ್ಲಿ ನೋಟ್ಸ್ ಕಳಿಸಿದಾಳೆ ಗೊತ್ತಾ, ಅಂದರೆ ವಾಯ್ಸ್ ನೋಟು. ಅದನ್ನು ಕೇಳಿದಾಗ ನಿಜ ನನಗೇನೆ ಒಂದು ರೀತಿ ಒಂಥರ ಬೇಜಾರಾಗೋಯ್ತು. ಪಾಪ ಕೇಳಿಸ್ಕೊಂಡಿರೋ ಅವ್ರಿಗೆ ಹೆಂಗಿರಬೇಕು, ಹಾಂ, ಇಷ್ಟೆಲ್ಲ ಆದ್ರೂ ಬಿಟ್ಬಿಡಿ ಬಿಟ್ಬಿಡಿ, ಇದನ್ನ ಇನ್ನೂ ಎಷ್ಟು ಎಳಿತೀರಾ ಅಂತ ಹೇಳ್ತೀರಲ್ವ ನೀವು. ಅವಳಿಗಿಲ್ವಾ ಅಷ್ಟು ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಹಾಂ, ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಒಂಚೂರಾದರೂ ಇರಬೇಕಲ್ವಾ ಮನಸ್ಸಾಕ್ಷಿ ಅನ್ನೋದು? ಹೇ ಹೌದಪ್ಪ, ನಾನು ಅವತ್ತು ಬೈದಿದ್ದು ತಪ್ಪಲ್ವಾ, ಬಿಡು, ಸಾರಿ ಕೇಳೋದ್ರಿಂದ ನಾನೇನು ಚಿಕ್ಕವಳಾಗೋದಿಲ್ಲ, ಹೇಗಿದ್ರೂ ಇದು ಸಾಲ್ವ್ ಆಗಿತ್ತಲ್ವಾ. ಮತ್ತು ಯೂಟ್ಯೂಬಲ್ಲಿ ವ್ಯೂಸ್ಗೋಸ್ಕರ ದೊಡ್ಡ ಮಾಡಿ ಎರಡೂವರೆ ಲಕ್ಷ ಜನ ನೋಡೋ ಥರ ಮಾಡ್ಕೊಂಡಿರೋದು ಅವಳೇನೆ. ಹಾಂ, ಇಷ್ಟೆಲ್ಲ ಆದರೂ ಅದು ಹೆಂಗೆ ನೀವು ಹೇಳ್ತೀರಾ ಬಿಟ್ಬಿಡಿ ಅಂತ ಹೇಳಿ? ಬಿಡೋ ಮಾತೇ ಇಲ್ಲ. ಅವಳು ಸಾರಿ ಕೇಳೋವರೆಗೂ ಮಾಡ್ತಾಯಿರಿ ವಿಡಿಯೋ. ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ ಮಾಡಿ ವಿಡಿಯೋಸ್, ಉಗಿರಿ ಮಕ್ ಮಕ್ಕೆ. ಅವಳೇನಾದರೂ ಮಾಡ್ಕೊಳ್ಳಿ, ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಸಾರಿ ಕೇಳೋವರೆಗೂ ಬಿಡಬೇಡಿ. ಹೌದು, ಕಂಟೆಂಟ್ ಇಲ್ವಾ ನಿಮಗೆ, ಆಯಿತು ಮಾಡಿ. ಅವಳು ದೊಡ್ಡ ಏನಂತೀವಲ್ಲ, ಫುಲ್ಲು ಫೇಮಸ್ ಆಗಿರೋಳಲ್ವಾ ಅವಳು, ಅವಳಿಂದ ಎಲ್ಲ ಪಾಪ ಬೆಳೀತಾ ಇದ್ದೀವಿ. ಎಂತ ಮಾತಾಡ್ತಾರೋ, ನಂಗೆ ಎಷ್ಟು ಕೋಪ ಬರುತ್ತೆ. ತೆಗೆದು ನಾನು ಮುಂದೆ ಏನಾದರೂ ಇದ್ದಿದ್ದರೆ ನಾನಂತೂ ಮಾತಲ್ಲಿ ಹೇಳ್ತಿರ್ಲಿಲ್ಲ, ತೆಗೆದು ಎರಡೆರಡು ಬಾರಿಸ್ಬಿಡ್ತಾ ಇದ್ದೆ. ನನಗೆ ಅಷ್ಟು ಕೋಪ ಬರ್ತಾ ಇದೆ ನಿಜವಾಗ್ಲೂ. ಒಂದು ಮನುಷ್ಯ ಇರಬೇಕು, ಅಹಂಕಾರ ದುರಹಂಕಾರ ಎಲ್ಲನೂ, ಆದರೆ ಈ ಮಟ್ಟಕ್ಕೆ ದುರಹಂಕಾರ ಒಳ್ಳೇದಲ್ಲ. ಹ್ಞೂ, ಆಗಿರೋ ತಪ್ಪು ಹೌದು, ಎಲ್ಲರಿಗೂ ಆ ಥರ ತಪ್ಪು ಆಗಿಲ್ಲ ಗುರು, ಒಂದಷ್ಟು ಜನಕ್ಕಾಗಿದೆ. ಇವಾಗ ಏನು ವಿಡಿಯೋ ಮಾಡಿದಾರಲ್ಲ ತಗೊಂಡು, ಏನು ನಮ್ಮಕ್ಕ ನಮ್ಮಕ್ಕ ಸೂಪರಾಗಕ್ಕ ಹಂಗಕ್ಕ ಹಿಂಗಕ್ಕ ಅಂತ ನಾನು ನೋಡಿದೆ ಒಂದೆರಡು ವೀಡಿಯೋ. ಹಾಂ, ಅದೇ ನಿಮಗೇನಾದರೂ ಬಂದಿದ್ದರೆ ನೀವು ಸುಮ್ಮನೆ ಇರ್ತಾಯಿದ್ರಾ? ಓ ನಿಮ್ಮ ಅಕ್ಕ ಅಲ್ವಾ, ಏ ಸೂಪರಪ್ಪ, ಅರ್ಧೋಗಿರೋ ಸೀರೆ, ಏ ಇದು ಇವಾಗ ಫ್ಯಾಷನ್ ಅಂತ ಅರ್ಧೋಗಿರೋ ಸೀರೆನೇ ಉಟ್ಕೋತಾ ಇದ್ರು. ಇಂಥವರೆಲ್ಲ ವಿಡಿಯೋ ಮಾಡಿ ಅವ್ರ ಬಗ್ಗೆ ಮಾತಾಡ್ಬೋದು. ತಪ್ಪಾಗಿರೋದ್ರ ಮೇಲೆ ನಾವು ಈ ಥರ ವಾಯ್ಸ್ ರೈಸ್ ಮಾಡಿ ಮಾತಾಡೋ ಹಾಗಿಲ್ಲ. ಎಂಥ ಜನ ನೋಡಿ, ಥೂ, ಇವ್ರ ಬಗ್ಗೆ ಮಾತಾಡೋದೇ ಬೇಡಪ್ಪ. ಸೊ ಫ್ರೆಂಡ್ಸ್, ಇವತ್ತು ಭೀಮನ ಅಮಾವಾಸ್ಯೆ ಆಗಿತ್ತಲ್ವ, ಅಂದರೆ ಅಮಾವಾಸ್ಯೆ ಅಲ್ವಾ. ಸೊ ರಾತ್ರಿ ಮನೆಗೆ ದೃಷ್ಟಿ ತೆಗೆದು ನೋಡಿ ನಿಂಬೆಹಣ್ಣನ್ನು ಅಡ್ಡ ಕುಯ್ದು ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ಸೊ ಹೇಗೆ ದೃಷ್ಟಿ ತೆಗಿತೀನಿ ಅನ್ನೋದು ಬೇಕು ಅಂದರೆ ಎಂಡ್ ಸ್ಕ್ರೀನಲ್ಲಿ ಅದನ್ನು ಕೊಟ್ಟಿರ್ತೀನಿ, ಒಂದು ಸತಿ ಚೆಕ್ಔಟ್ ಮಾಡಿ. ಇವಾಗಂತೂ ತುಂಬ ಜನ ಒಂದು ರೀತಿ ಕೆಟ್ಟ ಕಣ್ಣು ಬಿದ್ದಿದೆ ನಮ್ಮ ಮನೆ ಮೇಲೆ, ಅದು ಗೊತ್ತಾಗ್ತಾ ಇದೆ ನಮಗೆ. ಸೊ ಆ ಕಣ್ಣನ್ನು ಹೇಗೆ ನಾವು ದೂರ ಮಾಡ್ಕೋಬೇಕೋ ಅಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ದೂರ ಮಾಡ್ತಾಯಿದ್ದೀನಿ. ಸೊ ಸಾಯಂಕಾಲನೇ ಮನೆಗೆ ದೃಷ್ಟಿಯೆಲ್ಲ ತೆಗೆದು ನಮಗೂ ದೃಷ್ಟಿಯೆಲ್ಲ ತಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಈ ಏನಂತೀವಿ ಮೊಸರನ್ನ ಎಲ್ಲ ಹಾಕಿದ್ದೆ. ಅಮಾವಾಸ್ಯೆ ದಿನ ಮೊಸರನ್ನ ಎಡೆ ಹಾಕಿಬಿಟ್ಟು ಹಸುಗೆ ಕೊಡಬೇಕು. ಸೊ ಎಲ್ಲ ಮಾಡಿದೆ. ಸೊ ಇವಾಗ ಸ್ವಲ್ಪ ಓಕೆ, ನೋಡೋಣ. ಅಂದರೆ ಕೆಲವೊಬ್ಬರ ದೃಷ್ಟಿ ಎಷ್ಟು ಕೆಟ್ಟದಾಗಿರುತ್ತೆ ಅಂತಂದರೆ, ಕಣ್ಣು ದೃಷ್ಟಿ ನೀವು ಎಷ್ಟೇ ಈ ಥರ ದೃಷ್ಟಿ ತೆಗಿತಾ ಇದ್ರೂ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಸೊ ದಯವಿಟ್ಟು ಮನೇಲಿ ಆದಷ್ಟು ದೃಷ್ಟಿಗಳನ್ನು ತಗೊಳ್ಳಿ. ಮನೆಗೆ ಒಂದು ರೀತಿ ಪ್ರೊಟೆಕ್ಷನ್ ಶೀಟ್ ಥರ ಅದು ರಕ್ಷಣೆ ಮಾಡುತ್ತೆ. ಸೊ ಇನ್ನು ರಾತ್ರಿಗೆ ಬಸ್ಸಾರು ಮತ್ತು ಈ ಕಡೆ ರೈಸ್ಗೂ ಇಟ್ಟಿದ್ದೀನಿ, ಇನ್ನು ಈ ಕಡೆ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಅಮಾವಾಸ್ಯೆ ದಿನ ಅಂದರೆ ಭೀಮನ ಅಮಾವಾಸ್ಯೆ ದಿನ ಈ ರೀತಿಯಾಗಿ ನಮಗೆ ಎಂಡಾಯಿತು. ಸೊ ಹೇಗನ್ನಿಸ್ತು ಇವತ್ತು ನಾ ಕೊಟ್ಟಂಥ ಮಾಹಿತಿ ಹಾಗೆ ಹೇಳಿದಂಥ ವಿಚಾರಗಳು ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much for watching friends, lots of love. ಇದೇ ಥರ ಸಪೋರ್ಟ್ ಮಾಡ್ತಾರೆ, ಒಳ್ಳೊಳ್ಳೆ ಮಾಹಿತಿ ಇರುವಂತಹ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು.